Kappotagiri Vansiri Darpanada ವೀಕ್ಷಕರಿಗೆ ಆದರದ ಸ್ವಾಗತ. ವೀಕ್ಷಕರೇ, ಕಳೆದ ವಿಡಿಯೋದಲ್ಲಿ ಈ ಮೊಣಕಾಲು ನೋವು, ಸೊಂಟ ನೋವು, ಭುಜದ ನೋವಿಗೆ ಉದರ ಸೇವನಕ್ಕೆ ಒಂದು ಚೂರ್ಣವನ್ನು ತಯಾರಿಸುವುದು ಹೇಗೆ ಎಂದು ಹೇಳಿಕೊಟ್ಟಿದ್ದೆ. ಅದರಲ್ಲಿ ಬರುವ ಮುಂದಿನ ವಿಡಿಯೋದಲ್ಲಿ ನೋವಿಗಾಗಿ ಬಾಹ್ಯ ಲೇಪನ, ಹೊರಗಿನಿಂದ ಬಳಸಬಹುದಾದ ಒಂದು ತೈಲವನ್ನು ಮಾಡುವುದು ಹೇಗೆ ಎಂದು ತಿಳಿಸಿಕೊಡುವುದಾಗಿ ಆ ವಿಡಿಯೋದಲ್ಲಿ ಪ್ರಸ್ತಾಪ ಮಾಡಿದ್ದೆ. ಅದರಂತೆ ಈ ವಿಡಿಯೋದಲ್ಲಿ ಆ ತೈಲವನ್ನು ಹೇಗೆ ನಿರ್ಮಾಣ ಮಾಡುವುದು ಎಂದು ನಾವು ನೀವು ತಿಳಿದುಕೊಳ್ಳೋಣ ಬನ್ನಿ. ಈ ತೈಲದಲ್ಲಿ ಬಳಸಬಹುದಾದ ವಸ್ತುಗಳು ಏನೆಂದು ಈಗ ನೋಡೋಣ ಬನ್ನಿ. ಇದು ನುಗ್ಗೆ ತಪ್ಪಲು, ನುಗ್ಗೆ ಸೊಪ್ಪು. ಈ ತರಕಾರಿ ಮಾರ್ಕೆಟಿನಲ್ಲಿ ನುಗ್ಗೆಕಾಯಿಗಳೆಂದು ಈ ಸಾರು ಪಲ್ಯ ಮಾಡುವುದಕ್ಕೆ ನುಗ್ಗೆಕಾಯಿಗಳನ್ನು ಬಳಸುತ್ತಾರಲ್ಲ, ಆ ನುಗ್ಗೆ ಗಿಡದ ತಪ್ಪಲು. ಈ ತಪ್ಪಲನ್ನು ಹರಿದು ಕುಟ್ಟಿ ಇದರ ರಸ ಒಂದು ಲೀಟರ್ನಷ್ಟು ರಸವನ್ನು ತೆಗೆಯಬೇಕು. ನಂತರ ಇದು ಸಬ್ಬಸಿಗೆ ತೊಪ್ಪು. ಇದನ್ನು ಸಾರು ಮತ್ತು ಹುಳಿ ಪಲ್ಯ ಇತ್ಯಾದಿಗಳಿಗಾಗಿ ಅಡಿಗೆಯಲ್ಲಿ ಬಳಸುತ್ತಿರುತ್ತಾರೆ. ಈ ಸಬ್ಬಸಿಗೆ ಸೊಪ್ಪಿನ ರಸ ಒಂದು ಒಂದು ಲೀಟರು. ಮತ್ತು ಇದು ಅಲ್ಲ, ಇದು ಒಣಗಿದ ಮೇಲೆ ಶುಂಠಿ ಎಂದು ಕರೆಯಲ್ಪಡುತ್ತದೆ. ಹಸಿಯದಿದ್ದಾಗ ಆರ್ದ್ರಕ ಅಲ್ಲ ಎಂದು ಇದನ್ನು ಕರೆಯುತ್ತಾರೆ. ಈ ಮಾಂಸ ಮಾಂಸದ ಅಡಿಗೆ ಮತ್ತು ಮಸಾಲೆ ಸಾರಿನಲ್ಲಿ ಈ ಅಲ್ಲವನ್ನು ತುಂಬ ಬಳಸುತ್ತಿರುತ್ತಾರೆ. ಪಚನಕ್ರಿಯೆಯನ್ನು ಹೆಚ್ಚಿಸುವುದೊಂದು ಹೆಚ್ಚಿಸುವುದರೊಂದಿಗೆ ಹೊಟ್ಟೆ ಉಬ್ಬರವನ್ನು ಕಡಿಮೆ ಮಾಡುವುದು, ಉದರ ದೋಷಗಳನ್ನು ಕಳೆಯುವುದು ಅದರಲ್ಲಿ ಪ್ರಮುಖವಾಗಿ ಬಳಸಲ್ಪಡುವುದಾದ ಔಷಧಿ ಇದು. ಯಥಾ ರೀತಿ ಇದರ ರಸ ಒಂದು ಲೀಟರು. ಮತ್ತು ಇದು ಬೆಳ್ಳುಳ್ಳಿ. ಇದರಲ್ಲಿ ಈ ಫಾರ್ಮ್ ಎಂದು ಕರೆಯಬಹುದಾದ ದೊಡ್ಡ ಗಾತ್ರದ ಗಡ್ಡೆ ಬರುತ್ತವೆ, ಅವನ್ನು ಬಳಸಬಾರದು. ಇದು ಜವಾರಿ ನಾಟಿ ಪರಂಪರೆಯ ಜವಾರಿ ತಳಿಯ ಬೆಳ್ಳುಳ್ಳಿ. ಇದರ ರಸ ಒಂದು ಲೀಟರು. ಮತ್ತು ಈ ಆಡಿನ ಮೂತ್ರ, ಗೋಮೂತ್ರ ಬರುವ ಹಾಗೆ ಆಡಿನ ಮೂತ್ರ, ಇದು ಒಂದು ಲೀಟರು. ಮತ್ತು ಇದು ಎಳ್ಳೆಣ್ಣೆ, ಒಂದು ಲೀಟರ್ ಎಳ್ಳೆಣ್ಣೆ.
ಇದು ಈ ಕರಿ ಎಳ್ಳು ಎಂದು ಕರೆಯಬಹುದಾದ ಕಪ್ಪಗಿರುವ ಎಳ್ಳಿನಿಂದ ಗಾಣದಲ್ಲಿ ಹಾಕಿ ತೆಗೆದ ಶುದ್ಧ ತೈಲ. ಈ ಬಜಾರದಲ್ಲಿ, ಈ ಅಂಗಡಿಯಲ್ಲಿ ಸಿಗಬಹುದಾದ ಎಳ್ಳೆ ಎಂದು ಎಳ್ಳೆಣ್ಣೆ ಎಂದು ಕರೆಯಬಹುದಾದಂಥ ತೈಲವನ್ನೇನು ಮಾರುತ್ತಿರುತ್ತಾರೆ. ಆದರೆ ಅದರಲ್ಲಿ ಶೇಕಡ ಅರ್ಧಕ್ಕರ್ಧ ಕಲಬೆರಕೆ ಮಿಶ್ರಿತವಾದ ತೈಲವಿರುವುದರಿಂದ ಈ ಕಲಬೆರಕೆ ತೈಲವನ್ನು ಹಾಕಿ ಮಾಡುವುದರಿಂದ ಯಾವ ಚಿಕಿತ್ಸೆಯೂ ಯಶಸ್ವಿಯಾಗುವುದಿಲ್ಲ. ಹೀಗಾಗಿ ನಾನು ಈ ಬಾಜಾರದಿಂದ ಈ ಕರಿ ಎಳ್ಳುಗಳನ್ನು ತಂದು ಗಾಣದಿಂದ ಹಾಕಿಸಿಕೊಂಡು ಅದರಿಂದ ತೆಗೆದ ತೈಲ ಇದಾಗಿದ್ದು ಪರಿಶುದ್ಧವಾದ ತೈಲ. ಇದನ್ನು ಮೂರ್ಛನಗೊಳಿಸಿ ಈ ತೈಲವನ್ನು ಸಿದ್ಧ ಮಾಡಿಕೊಂಡಿರುತ್ತೇನೆ. ಈ ಈ ಎಲ್ಲ ತೈಲಗಳು ಇದರೊಂದಿಗೆ ಕೆಲವು ಚೂರ್ಣಗಳನ್ನು ಅದಕ್ಕೆ ಬ ಹಾಕ ಹಾಕಲು ಬಳಸಬಹುದಾದ ಚೂರ್ಣಗಳು ಇವು. ಇದು ಅಜ್ವಾನ ಅಜ್ವಾನ ಇದರ ಪುಡಿ ಐವತ್ತು ಗ್ರಾಮು. ಇದು ವಾಯುವಿಳಂಗ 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 ಎಂದು ಈ ಆಯುರ್ವೇದ ವನಸ್ಪತಿ ಮಾರುವ ಅಂಗಡಿಯಲ್ಲಿ ಸಿಗುತ್ತಿರುತ್ತವೆ. ವಾಯುವಿಳಂಗ ವಾಯುವಿಳಂಗ ಇದರ ಪುಡಿ ಐವತ್ತು ಗ್ರಾಮು. ಇದು ಬಜೆಯ ಬೇರು ಬಜೆಯ ಬೇರು ಬಜೆಯ ಬೇರು ಬಜೆಯ ಬೇರು ಇದರ ಪುಡಿ ಐವತ್ತು ಗ್ರಾಮು. ಇದು ಪಚ್ಚ ಕರ್ಪೂರ ಹತ್ತು ಗ್ರಾಮು. ಇದು ಕೊಳಂಜನ ಕೊಳಂಜನದ ಗಡ್ಡೆಯ ತುಕುಳು ತುಂಡುಗಳು ಕೊಳಂಜನ, ಇದರ ಚೂರ್ಣ ಐವತ್ತು ಗ್ರಾಮು. ಮತ್ತು ಇದು ಹಿಂಗು, ಈ ಪತಂಜಲಿ ಅಂಗಡಿಯಲ್ಲಿ ಸಿಗುತ್ತಿರುತ್ತದೆ. ಬಂದಾನಿ ಹಿಂಗೆಂದು ಕೇಳಿದರೆ ಕೊಡುತ್ತಾರೆ. ಇದು ಇಪ್ಪತ್ತು ಗ್ರಾಮು. ಈ ಎಲ್ಲ ಚೂರ್ಣಗಳನ್ನು ತಯಾರು ಮಾಡಿಕೊಂಡು ಈ ಚೂರ್ಣಗಳನ್ನು ತುಂಬ ಸೂಕ್ಷ್ಮವಾದ ಚೂರ್ಣಗಳನ್ನು ಮಾಡಬೇಕಾಗಿಲ್ಲ. ಸೂಕ್ಷ್ಮವಾದ ಚೂರ್ಣ ಮಾಡಿಕೊಂಡರೆ ತೈಲ ಕುದಿಯುವಾಗ ಪಾತ್ರೆಯ ತಳದಲ್ಲಿ ಕರಿಗಟ್ಟಿ ಸೀದು ಹೋಗುವ ಸಾಧ್ಯತೆ ಇರುತ್ತದೆ. ಹೀಗಾಗಿ ಈ ತುಕುಡಿ ತುಕುಡಿಗಳನ್ನಾಗಿ ಜಜ್ಜಿಕೊಂಡು ಸಂಪೂರ್ಣ ಸೂಕ್ಷ್ಮ ಚೂರ್ಣ ಮಾಡುವುದೇನು ಬೇಡ, ತುಕುಡಿ ತುಕುಡಿಯಾಗಿ ಜಜ್ಜಿಕೊಂಡು ಇದನ್ನು ಸ್ವಲ್ಪ ನೀರು ಹಾಕಿ ಈ ಚಟ್ನಿ ತಯಾರಿಸಿದಂತೆ ತಯಾರಿಸಿಟ್ಟುಕೊಂಡು ಈ ಎಳ್ಳೆಣ್ಣೆ ಮತ್ತು ನುಗ್ಗೆ ಸೊಪ್ಪಿನ ರಸ, ಸಬ್ಬಸಿಗೆ ಸೊಪ್ಪಿನ ರಸ, ಅಲ್ಲದ ರಸ, ಬೆಳ್ಳುಳ್ಳಿಯ ರಸ ಇವುಗಳನ್ನೆಲ್ಲ ಒಂದು ಪಾತ್ರೆಗೆ ಹಾಕಿ ಆ ಪಾತ್ರೆಯನ್ನು ಒಲೆಯ ಮೇಲಿಟ್ಟು ಮಂದ ಉರಿಯಲ್ಲಿ ಪಾಕ ಮಾಡುತ್ತಾ, ತುಂಬ ಜಾಸ್ತಿ ಉರಿಯನ್ನು ಕೊಡಲು ಹೋಗಬಾರದು. ಏಕೆಂದರೆ ಪಾತ್ರೆಯ ತಳದಲ್ಲಿ ಈ ಔಷಧಿ ಕಾರ್ಯಕ್ಕಾಗಿ ಹಾಕಿದ ವಸ್ತುಗಳು ಸುಟ್ಟು ಹೋಗುವ ಸಾಧ್ಯತೆ ಇರುತ್ತದೆ. ಹೀಗಾಗಿ ಮಂದ ಉರಿಯಲ್ಲಿ ಪಾಕ ಮಾಡುತ್ತಾ ಈ ಅಜವಾಯನ, ವಾಯುವಿಡಂಗ ಮತ್ತು ಬಜೆ ಇತ್ಯಾದಿ ಚೂರ್ಣಗಳನ್ನು ಅದರೊಂದಿಗೆ ಹಾಕಿ ಪಾಕ ಮಾಡಬೇಕು. ಮಂದ ಉರಿಯಲ್ಲಿ ಕುದಿಸುತ್ತಾ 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 ಈ ಎಲ್ಲ ವನಸ್ಪತಿಗಳ ರಸ ಇಂಗಿ ಹೋಗಿ ತೈಲ ಮಾತ್ರ ಉಳಿದ ಮೇಲೆ ಆ ತೈಲವನ್ನು ಸೋಸಿಟ್ಟುಕೊಂಡು, ಸೋಸಿದ ನಂತರ ಈ ಕರ್ಪೂರದ ಚೂರ್ಣ ಮತ್ತು ಈ ಹಿಂಗಿನ ಚೂರ್ಣವನ್ನು ಸೋಸಿಕೊಂಡ ನಂತರ ಹಾಕಬೇಕು, ಮೊದಲೇ ಹಾಕಬಾರದು. ಹೀಗೆ ಹಾಕಿ ಆ ತೈಲವನ್ನು ಒಂದು ಗಾಜಿನ ಬಾಟಲ್ನಲ್ಲಿ ಹಾಕಿಟ್ಟುಕೊಂಡು ಪ್ರತಿನಿತ್ಯ ರಾತ್ರಿ ಸಮಯದಲ್ಲಾಗಲಿ ಮುಂಜಾನೆ ಆಗಲಿ ಈ ನೋವಿರುವ ಭಾಗಗಳು, ಈ ಮೊಣಕಾಲುಗಳು, ಈ ಸೊಂಟ, ಈ ಭುಜಗಳು, ಈ ಬೆನ್ನು ನೋವು, ಕತ್ತು ನೋವು ಇತ್ಯಾದಿಯಿಂದ ಬಳಲುವವರು ಈ ತಣ್ಣ ತೈಲವನ್ನು ಒಂದು ಸಣ್ಣ ಇಂತಹ ಬಟ್ಟಲಿನಲ್ಲಿ ಹಾಕಿಕೊಂಡು ಅದನ್ನು ನೋವಿರೋ ಭಾಗಕ್ಕೆ ಹಚ್ಚಿ ಈ ತೈಲ ಲೇಪನ ಮಾಡುವಾಗ ಈ ಕೆಲವೊಬ್ಬರು ತೈಲವನ್ನು ಹೀಗೆ ಹಾಕಿ ಹಿಂಗೆ ಹೀಗೆ ಹೀಗೆ ತಿಕ್ಕುತ್ತಿರುತ್ತಾರೆ. ಇದು ತಪ್ಪು ಕ್ರ ತಪ್ಪು ಪದ್ಧತಿ. ಎಣ್ಣೆಯನ್ನು ಹಾಕಿಕೊಂಡು ಈ ಅನುಲೋಮ ಪದ್ಧತಿಯಿಂದ ಹೀಗೆ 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 ಎದುರು ಬರಬಾರ್ದು, ಹಿಂಗೆ ಹಿಂಗೆ ಬರಬಾರ್ದು, ಈ ಥರ ಈ ಥರ ಈ ಥರ ಇವು ಎಣ್ಣೆಯನ್ನು ತೈಲವನ್ನು ಮರ್ದನ ಮಾಡಿ ಸುಮಾರು ಎರಡು ತಾಸಿನ ನಂತರ ಸಾಧಾರಣ ಬಿಸಿ ನೀರಿನಲ್ಲಿ ಆ ಆಕ್ರಮಿತ ಪ್ರದೇಶಕ್ಕೆ ಆ ಸಾಧಾರಣ ಬಿಸಿ ನೀರನ್ನು ಹಾಕಿ ಯಾವುದಾದರೂ ಈ ಹೆಸರು ಹಿಟ್ಟು ಅಥವಾ ಹಸಿ ಕಡಲೆ ಬೇಳೆ ಹಿಟ್ಟು ಅಥವಾ ಯಾವುದಾದರೂ ಈ ಸೋಪು ಹಾಕಿ ಚೆನ್ನಾಗಿ ತೊಳೆದುಕೊಂಡು ನೀರು ಬಿಸಿ ನೀರನ್ನು ಹಾಕಿಕೊಂಡ ಕೂಡಲೇ ತಂಪಾದ ಗಾಳಿ ಹೊರಗಿನ ಪ್ರದೇಶಕ್ಕೆ ಹೋಗದೆ ಒಂದು ಅರ್ಧ ಗಂಟೆಯವರೆಗೆ ಮನೆಯ ಒಳಗೆ ಬೆಚ್ಚನೆಯ ಸ್ಥಳದಲ್ಲಿ ಕುಳಿತುಕೊಂಡಿದ್ದರೆ, ಇದರೊಂದಿಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ ಆ ಉದರ ಸೇವನದ ಚೂರ್ಣವನ್ನು ಸೇವಿಸುತ್ತಾ ಈ ತೈಲವನ್ನು ಲೇಪಿಸುವುದಾದರೆ ಎಷ್ಟೇ ವಯಸ್ಸಾಗಿರಲಿ, ಎಷ್ಟೇ ತೊಂದರೆ ಇರಲಿ, ಈ ಮೊಣಕಾಲ ನೋವು, ಸೊಂಟ ನೋವು, ಈ ಯಾವ ಎಲ್ಲ ಸಮಸ್ಯೆಗಳು ಸಂಪೂರ್ಣ ನಿವಾರಣೆಯಾಗುವುದಾಗಿ ಈ ನಮ್ಮ ಕಪೋತಗಿರಿಯ ನಾಟಿ ಪಾರಂಪರಿಕ ವೈದ್ಯರಲ್ಲಿ ಈ ಎಣ್ಣೆ ಮತ್ತು ಈ ಚೂರ್ಣ ಸೇವನೆಯ ತುಂಬ ಪ್ರಾಚೀನ ಕಾಲದಿಂದಲೂ ಪ್ರಚಲಿತವಿದ್ದು, ಇದನ್ನು ಸೇವಿಸಿ ಈ ತೈಲವನ್ನು ಲೇಪಿಸಿ ಮಾಡಿಕೊಂಡವರು ಈ ನೋವಿನಿಂದ ಸಂಪೂರ್ಣ ಮುಕ್ತರಾಗಿದ್ದಾರೆ ಎಂದು ನಮ್ಮ ಅನುಭವದಲ್ಲಿ ಕಂಡ ಸಂಗತಿಯೂ ಹೌದು. ಇದನ್ನು ನೀವುಗಳು ಇದೇನು ತುಂಬ ತಿಳಿಯಲಾರದ ತುಂಬ ವನಸ್ಪತಿಗಳು ಏನೂ ಅಲ್ಲ. ಈ ನುಗ್ಗೆ ಸೊಪ್ಪು, ಸಬ್ಬಸಿಗೆ, ಅಲ್ಲ, ಬೆಳ್ಳುಳ್ಳಿ ಇವನ್ನೆಲ್ಲ ಕಣ ನೀವು ನೋಡಿದ್ದೇ ಇದು ಪದಾರ್ಥಗಳು. ಇವನ್ನೆಲ್ಲ ಬಳಸಿಕೊಂಡು ನಿಸರ್ಗದಿಂದ ದೊರೆಯುವ ಈ ವನಸ್ಪತಿಗಳಿಂದ ಸಹಜವಾದ ಆರೋಗ್ಯ ಆರೋಗ್ಯವನ್ನು ಪಡೆಯಬಹುದೆಂದು ಇದು ಅನುಭವದಿಂದ ಬಂದಂಥ ಒಂದು ಪದ್ಧತಿ. ಆದ್ದರಿಂದ ಇದನ್ನು ತಾವೆಲ್ಲರೂ ಬಳಸಿಕೊಂಡು ಇದರ ಒಳ್ಳೆಯ ಪ್ರಯೋಜನವನ್ನು ಪಡೆಯಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ. ಬಂದ್ ಮಾಡು.